Good evening friends, welcome back to your Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಹಿಂದಿನ ಒಂದು ಸುಪ್ತಪ್ರಜ್ಞಾ ಮನಸ್ಸಿನ ಸ್ಥಿತಿಯ ಬಗ್ಗೆ, ಅದು ಬೀರುವಂತಹ ಪ್ರಭಾವದ ಬಗ್ಗೆ ನಾನೀಗಾಗಲೇ ಒಟ್ಟು 3 ವಿಡಿಯೋಗಳನ್ನು ಮಾಡಿದ್ದೀನಿ. ನಾನು ಹಿಂದೆ ಹಾಕಿರುವಂತಹ ವಿಡಿಯೋಗೆ ತುಂಬ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಅದನ್ನು ಸಾಕಷ್ಟು ಜನ ಅದರ ಉಪಯೋಗವನ್ನು ಪಡ್ಕೊಳ್ತಿದ್ದಾರೆ ಅಂತ ಹೇಳಿ ಭಾವಿಸ್ತೀನಿ. ನಮ್ಮ ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯನ್ನು ಬಳಸ್ಕೊಂಡು ನಾವು ಹೇಗೆ ನಮ್ಮ ಕಾಯಿಲೆಗಳಿಂದ ಮುಕ್ತರಾಗಿ ಆರೋಗ್ಯಯುತವಾದಂತಹ ಸಂತೋಷಮಯವಾದಂತಹ ಜೀವನವನ್ನು ನಡೆಸಬಹುದು ಅಂತ ಹೇಳಿ ನಾನು ಈ ಹಿಂದಿನ ವ್ಲಾಗ್ನಲ್ಲಿ ಹೇಳಿದ್ದೆ ಫ್ರೆಂಡ್ಸ್. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಚೀನ ಕಾಲದಲ್ಲಿ ಹೇಗೆ ಈ ಸುಪ್ತಪ್ರಜ್ಞಾ ಮನಸ್ಸಿನ ಸ್ಥಿತಿಯನ್ನ ಅಥವಾ ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯನ್ನ ಬಳಸ್ಕೊಂಡು ಉಪಶಮನವನ್ನು ಮಾಡ್ತಿದ್ರು ಅಂತ ಹೇಳಿ ಇನ್ನಷ್ಟು ವಿಚಾರಗಳನ್ನ ಈ ವ್ಲಾಗ್ನಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ವ್ಯಕ್ತಿಯ ಶಾರೀರಿಕ ಕ್ಷಮತೆಯನ್ನ ಹಿಂದಕ್ಕೆ ಪಡ್ಕೊಳ್ಳೋದಿಕ್ಕೆ, ಆರೋಗ್ಯವನ್ನು ಸುಧಾರಿಸೋದಿಕ್ಕೆ ಒಂದಲ್ಲ ಒಂದು ಟ್ರೀಟ್ಮೆಂಟ್ ಅಥವಾ ಉಪಶಮನ ಇದ್ದೇ ಇರುತ್ತೆ ಅಂತ ಹೇಳಿ ಯುಗ ಯುಗಗಳಿಂದಲೂ ಕೂಡ ಪ್ರತಿ ಭೂಖಂಡದ ಜನರು ಕೂಡ ಅರ್ಥಕೊಂಡಿದ್ರು. ಈ ರಹಸ್ಯಮಯ ಶಕ್ತಿಯನ್ನ ಕೆಲವು ವಿಶೇಷ ಸ್ಥಿತಿಗಳಲ್ಲಿ ಜಾಗೃತಗೊಳಿಸೋದಕ್ಕೆ ಸಾಧ್ಯ ಇದೆ ಮತ್ತು ಅದನ್ನು ಸರಿಯಾದ ಕ್ರಮದಲ್ಲಿ ಜಾಗೃತಗೊಳಿಸಿದ್ದೇ ಆದಲ್ಲಿ ಮಾನವ ಜನಾಂಗದ ಎಲ್ಲಾ ಕಷ್ಟಗಳು ಕೂಡ ದೂರವಾಗ್ತವೆ ಅಂತ ಹೇಳಿ ಕೂಡ ಅವರು ತಿಳ್ಕೊಂಡಿದ್ರು. ಆ ರಹಸ್ಯಮಯವಾದಂತಹ ಶಕ್ತಿಯೇ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ. ಪ್ರಾಚೀನ ಕಾಲದ ಜನರು ಸುಪ್ತಪ್ರಜ್ಞಾ ಮನಸ್ಸಿನ ಅಪರಿಮಿತ ಶಕ್ತಿಯ ಉಪಯೋಗವನ್ನ ನಾನಾ ವಿಧಗಳಲ್ಲಿ ಶೋಧಿಸಿದ್ರು. ಆ ಮೂಲಕ ಅವರು ಚಿಕಿತ್ಸೆಯನ್ನು ಕೂಡ ಮಾಡ್ತಾ ಇದ್ರು. ಸುಪ್ತಪ್ರಜ್ಞಾ ಮನಸ್ಸಿಗೆ ಸಶಕ್ತವಾದಂತಹ ಸಲಹೆಗಳನ್ನು ನೀಡಿ ಚಿಕಿತ್ಸೆಯನ್ನ ಕೈಗೊಳ್ತಾ ಇದ್ರು. ಉದಾಹರಣೆಗೆ ಧಾರ್ಮಿಕವಾದಂತಹ ಅನುಷ್ಠಾನಗಳು ಅಂದ್ರೆ ವ್ರತಗಳು, ಮತ್ತೆ ಕಷಾಯ, ಮತ್ತೆ ಇನ್ನೇನು ತಾಯತಗಳನ್ನ ಕಟ್ಟೋದು, ಇವುಗಳ ಮೂಲಕ ಆ ರೋಗಿಯ ಮನಸ್ಸಿನಲ್ಲಿ ಒಂದು ಗಾಢವಾದಂತಹ ಒಂದು ಸಲಹೆಯನ್ನ ಕೊಡ್ತಾ ಇದ್ರು. ಈ ಎಲ್ಲ ಏನ್ ನೀವು ವ್ರತವನ್ನ ಮಾಡ್ತಿದ್ದೀರಿ, ತಾಯತವನ್ನ ಕಟ್ಕೊಂಡಿದ್ದೀರಿ, ಇದ್ರಿಂದ ನಿಮ್ಮ ಕಾಯಿಲೆ ವಾಸಿ ಆಗೇ ಆಗುತ್ತೆ ಅಂತ ಹೇಳಿ ಅವರ ಸುಪ್ತ ಪ್ರಜ್ಞೆಗೆ ಒಂದು ಸ್ಟ್ರಾಂಗ್ ಆದಂತಹ ಮೆಸೇಜ್ ಅನ್ನ ಕೊಡ್ತಾ ಇರ್ತಿದ್ರು. ಇದರಿಂದಾಗಿ ರೋಗಿಗೂ ಕೂಡ ನಂಬಿಕೆ ಬರ್ತಿತ್ತು, ಇದೆಲ್ಲವನ್ನ ನಾನು ತಗೊಳ್ತಿರೋದ್ರಿಂದ, ಈ ಎಲ್ಲಾ ವ್ರತಗಳನ್ನ ನಾನು ಮಾಡ್ತಿರೋದ್ರಿಂದ ಖಂಡಿತವಾಗ್ಲೂ ನಾನು ನನ್ನ ಸಮಸ್ಯೆಯಿಂದ ಹೊರಗಡೆ ಬರ್ತೀನಿ, ನನ್ನ ಆರೋಗ್ಯ ಸುಧಾರಿಸುತ್ತೆ, ನಾನು ತುಂಬಾ ಚೆನ್ನಾಗ್ ಆಗ್ತೀನಿ ಅಂತ ಹೇಳಿ ಅವ್ರು ನಂಬ್ತಿದ್ರು. ಮತ್ತೆ ಅದು ಕೆಲಸ ಕೂಡ ಮಾಡ್ತಾ ಇತ್ತು. ಇವುಗಳ ಮೂಲಕ ಅವ್ರ ಸುಪ್ತ ಪ್ರಜ್ಞೆಯ ಮನಸ್ಸಿಗೆ ಉಪಶಮನದ ಪ್ರಬಲ ಸಲಹೆಗಳನ್ನು ಸುಲಭವಾಗಿ ಸ್ವೀಕಾರ ಮಾಡುವಂತೆ ಮಾಡ್ತಾ ಇದ್ರು. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ರೋಗಿಗಳ ಉಪಶಮನದ ಕೆಲಸ ಸುಪ್ತಪ್ರಜ್ಞಾ ಮನಸ್ಸೇ ಮಾಡ್ತಾ ಇತ್ತು. ಬೈಬಲ್ನಲ್ಲಿ ಒಂದು ವಾಕ್ಯ ಇದೆ ಫ್ರೆಂಡ್ಸ್, ಯಾವುದೇ ವಸ್ತುವನ್ನ ನೀವು ಇಚ್ಛಿಸಿದ್ದೇ ಆದಲ್ಲಿ ಪ್ರಾರ್ಥನೆಯನ್ನ ಮಾಡುವ ವೇಳೆ ಅದು ನಮಗೀಗಾಗಲೇ ಸಿಕ್ಕಿದೆ ಅನ್ನುವಂತಹ ವಿಶ್ವಾಸವನ್ನ ಪಡಿ ಅನ್ನುವಂತಹ ಒಂದು ವಾಕ್ಯ ಇದೆ. ಈ ವಾಕ್ಯವನ್ನ ನಾನು ಯಾಕೆ ಇಲ್ಲಿ ಉದಾಹರಣೆಯಾಗಿ ನಿಮಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಈಗಾಗಲೇ ನಮಗೆ ಸಿಕ್ಕಿದೆ ಅನ್ನುವಂತಹ ಒಂದು, ಈ ಇತ್ತೀಚೆಗೆಲ್ಲ ನೀವು ಕೇಳ್ತಿರ್ಬೋದಲ್ವಾ, ನಾವು ಅಫರ್ಮೇಷನ್ ಅನ್ನ ಮಾಡಿ ನಮ್ಗೆ ಈಗಾಗಲೇ ಸಿಕ್ಕಿದೆ ಅಂತ ಹೇಳಿ ಅಂದ್ಕೊಳ್ಳಿ, ಸಿಗುತ್ತೆ ಅಂತ ಅನ್ಕೋಬೇಡಿ, ಕೊಡು ಅಂತ ಬೇಡ್ಕೋಬೇಡಿ, ಸಿಕ್ಕಿದೆ ಅಂತ ಹೇಳಿ ನೀವು ಮನಸ್ಸಲ್ಲಿ ಪ್ರಬಲವಾಗಿ ಭಾವಿಸ್ಕೊಳ್ಳಿ, ಅದು ನಿಮ್ಗೆ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳಿ ಅದು ಬಂದಿರೋದು ಇಲ್ಲಿಂದಾನೆ.
ಒಂದ್ ವೇಳೆ ನಮ್ಮ ಇಚ್ಛೆ ಈಗಾಗಲೇ ವರ್ತಮಾನದಲ್ಲಿ ಫಲಿಸಿದೆ ಅನ್ನುವಂತಹ ಸತ್ಯವನ್ನ ಒಪ್ಕೊಂಡು ಅದನ್ನ ಸ್ವೀಕರಿಸಿದ್ದೇ ಆದ್ರೆ ಅದು ಭವಿಷ್ಯದಲ್ಲಿ ಖಂಡಿತವಾಗಿಯೂ ಕೂಡ ಪೂರ್ತಿ ಆಗೇ ಆಗತ್ತೆ. ಹೇಗೆ ಅಂತ ಹೇಳಿದ್ರೆ, ಈ ತಂತ್ರದ ಸಫಲತೆ ಹೇಗಾಗತ್ತೆ ಅಂತಂದ್ರೆ, ವಿಶ್ವಾಸದಲ್ಲಿ ಹುದುಗಿರುವಂತಹ ವಿಚಾರ ಅಥವಾ ವಿಶ್ವಾಸದ ಚಿತ್ರ ಮನಸ್ಸಿನಲ್ಲಿ ವಾಸ್ತವವಾಗಿ ಸ್ವರೂಪವನ್ನ ಪಡೆದಿರುತ್ತೆ. ಮಸ್ತಿಷ್ಕದ ಕ್ಷೇತ್ರದಲ್ಲಿ ಯಾವುದೇ ವಿಷಯವನ್ನ ಸಾಕಾರಗೊಳಿಸ್ಬೇಕಾದ್ರೆ ಅದು ನಿಜಕ್ಕೂ ಅಸ್ತಿತ್ವದಲ್ಲಿದೆ ಅಂತ ಹೇಳಿ ತಿಳಿಬೇಕಾಗತ್ತೆ. ಈ ಗೂಢ ಶಬ್ದದ ವಿಚಾರ ರಚನಾತ್ಮಕ ಶಕ್ತಿಯ ಪ್ರಯೋಗದ ಮೂಲಕ ಸುಪ್ತ ಪ್ರಜ್ಞೆಯ ಮೇಲೆ ತನ್ನ ಇಚ್ಛೆಯ ವಿಷಯದ ಛಾಪನ್ನ ಮೂಡಿಸುವ ಸಂಕ್ಷಿಪ್ತವೂ ವಿಶಿಷ್ಟವೂ ಆದ ವಿಧಾನವನ್ನ ಅನುಸರಿಸುತ್ತೆ. ಈಗ ನಮ್ಮ ಕೈ ಇರೋದು ಎಷ್ಟು ನಿಜನೋ, ಹೃದಯ ಎಷ್ಟು ವಾಸ್ತವವಾಗಿರೋದು ನಿಜನೋ, ಅಷ್ಟೇ ನಮ್ಮ ವಿಚಾರ, ಯೋಜನೆ, ಉದ್ದೇಶ ಇವೆಲ್ಲವೂ ಕೂಡ ನಮ್ಮ ನಮ್ಮ ಸ್ತರದಲ್ಲಿ ವಾಸ್ತವವಾಗಿರ್ತವೆ. ಈ ತಂತ್ರವನ್ನ ಪಾಲನೆ ಮಾಡೋದ್ರಿಂದ, ಅಂದ್ರೆ ನಮ್ಗೀಗಾಗ್ಲೇ ನಾವು ಏನ್ ಇಚ್ಛಿಸ್ತಾ ಇದೀವಿ ಆ ಉದ್ಯೋಗ ನಮ್ಗೀಗಾಗ್ಲೇ ಸಿಕ್ಕಿದೆ, ನಾನು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದೀನಿ, ನಾನು ಎಲ್ಲಾ ಸಮಸ್ಯೆಗಳಿಂದ ಹೊರ ಬಂದಿದ್ದೀನಿ, ಈ ರೀತಿನಲ್ಲಿ ನಾವು ಆಲೋಚನೆ ಮಾಡೋದ್ರಿಂದ ಅದು ಖಂಡಿತವಾಗ್ಲೂ ಆ ಒಂದು ಆಲೋಚನೆಯ ಬೀಜವನ್ನ ನಾವು ಬಿತ್ತಿದ್ದೇ ಆದಲ್ಲಿ ಅದು ಯಾವತ್ತಾದ್ರೂ ಬಾಹ್ಯದಲ್ಲಿ ಫಲಿಸಿ ಮೊಳಕೆ ಒಡೆದು ಅದು ಫಲವನ್ನ ಕೊಟ್ಟೇ ಕೊಡುತ್ತೆ. ಜಗತ್ತಿನಲ್ಲಿ ವಿಭಿನ್ನ ಧರ್ಮಕ್ಷೇತ್ರಗಳಲ್ಲಿ ಚಮತ್ಕಾರಗಳನ್ನ ನಡೆಯೋದನ್ನ ನಾವು ಕೇಳಿರ್ಬೋದು, ನೋಡಿರ್ಬೋದು. ಪ್ರತಿಯೊಂದು ಭೂಖಂಡದಲ್ಲೂ ಕೂಡ ಪ್ರತಿ ದೇಶದಲ್ಲೂ ರೋಗಿಗಳನ್ನ ಗುಣಪಡಿಸುವಂತಹ ಧರ್ಮಕ್ಷೇತ್ರಗಳು ಇದ್ದೇ ಇರ್ತವೆ. ಕೆಲವು ಜಗತ್ತಿನಾದ್ಯಂತ ಪ್ರಸಿದ್ಧಿಯನ್ನು ಪಡೆದಿರಬಹುದು, ಕೆಲವು ಆಸುಪಾಸಿನ ಜನರಿಗಷ್ಟೇ ಗೊತ್ತಿರಬಹುದು. ಅವೆಲ್ಲ ಕೂಡ ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯ ಮೇಲೇನೆ ನಡೆಯುವಂಥದ್ದು ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ. ಉದಾಹರಣೆಗೆ, ಈ ಕ್ಷೇತ್ರಕ್ಕೆ ಹೋಗಿ ಸೇವೆ ಸಲ್ಲಿಸಿದ್ರೆ ಕಾಯಿಲೆ ಗುಣವಾಗುತ್ತೆ, ಈ ದೇವಾಲಯಕ್ಕೆ ಈ ದೇವರಿಗೆ ಹರಕೆ ಸಲ್ಲಿಸಿದ್ರೆ ಮದ್ವೆ ಆಗುತ್ತೆ, ಮಕ್ಕಳಾಗತ್ತೆ, ಈ ಸ್ಥಳದಲ್ಲಿ ಹರಕೆ ಹೊತ್ತರೆ ಮನೆ ಕಟ್ತೀವಿ, ಉದ್ಯೋಗ ಸಿಗುತ್ತೆ. ಇದೆಲ್ಲನೂ ಕೂಡ ನಮ್ಮ ಮನಸ್ಸಿಗೆ ನಾವು ಕೊಟ್ಕೊಳ್ಳುವಂತಹ ಒಂದು ಸಕಾರಾತ್ಮಕವಾದಂತಹ ಸೂಚನೆ. ನಾವು ಆ ಸೂಚನೆಯನ್ನ ನಾವು ಎಷ್ಟು ಸ್ಟ್ರಾಂಗ್ ಆಗಿ ನಂಬಿರ್ತೀವಿ ಅಂತ ಹೇಳಿದ್ರೆ, ಆ ಸೂಚನೆಯನ್ನ ಕೊಟ್ಟ ಮಾತ್ರದಿಂದಲೇ ನಮ್ಮ ಸುಪ್ತ ಪ್ರಜ್ಞೆ ಡಿಸೈಡ್ ಮಾಡುತ್ತೆ, ಓ ಆಗೋಗಿದೆ, ಇಲ್ಲಿಗೆ ಹೋಗಿ ಬಂದಿರೋದ್ರಿಂದ ನನ್ಗೆ ಈ ಒಂದು ಸಮಸ್ಯೆ ಪರಿಹಾರ ಆಗಿದೆ ಅಂತ ಹೇಳಿ ನಮ್ಮನ್ನ ನಾವೇ, ನಮ್ಮ ಮನಸ್ಸನ್ನ ನಾವೇ ನಂಬಿಸೋದ್ರಿಂದ, ಅದನ್ನ ಬಲವಾಗಿ ನಂಬೋದ್ರಿಂದ ಅಲ್ಲಿ ನಾವು ಪ್ರತಿಫಲವನ್ನ ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ. ಈಗ ಮತ್ತೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಜಪಾನಿನ ತಾಯ್ ಬುಡ್ಸ್ನ ಧರ್ಮಕ್ಷೇತ್ರ ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿದೆ. ಅಲ್ಲಿ ಹೋಗಿ ಅಲ್ಲಿರುವಂತಹ 42 ಅಡಿ ಎತ್ತರದ ಬುದ್ಧನ ಕಂಚಿನ ಪ್ರತಿಮೆಯ ಮುಂದೆ ನಿಂತು ಏನಾದ್ರೂ ಆಫರ್ ಮಾಡಿ ಅಂತಂದ್ರೆ, ಏನು ಹಣ್ಣು, ಹಾಲು ಅಥವಾ ಅಕ್ಕಿ ಹಣ ಯಾವ್ದಾರು ಭಗವಂತನಿಗೆ ಅರ್ಪಿಸ್ಬಿಟ್ಟು ನಾವೇನಾದ್ರು ಕೇಳ್ಕೊಂಡ್ವಿ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಆಗೇ ಆಗುತ್ತೆ ಅನ್ನುವಂತಹ ನಂಬಿಕೆ ಜಗತ್ತಿನಾದ್ಯಂತ ಇರುವಂತಹ ಕ್ರಿಶ್ಚಿಯನ್ ಸಮುದಾಯದಲ್ಲಿ ಇದೆ. ಹಾಗಾಗಿ ಅಲ್ಲಿ ಒಬ್ಬ ಹೆಣ್ಮಗಳು ಭಗವಂತನಿಗೆ ಕೃತಜ್ಞತೆಯನ್ನ, ಬುದ್ಧನಿಗೆ ಕೃತಜ್ಞತೆಯನ್ನ ಹೇಳ್ತಾ ಇದ್ಲಂತೆ. ಆಕೆ ಏನ್ ಹೇಳ್ತಿದ್ಲು ಅಂತ ಅಂದ್ರೆ, ನನ್ನ ಧ್ವನಿ ಹೊರಟೋಗಿತ್ತು, ನಿನ್ನ ಕ್ಷೇತ್ರಕ್ಕೆ ಬಂದು ಬೇಡ್ಕೊಂಡ ನಂತರ ಮರಳಿ ಬಂತು ಅಂತ ಹೇಳಿ ನಿನಗೆ ಕೃತಜ್ಞತೆ ಅಂತ ಹೇಳ್ತಿದ್ಲಂತೆ. ಅವಳ ನಂಬಿಕೆ ಏನಾಗಿತ್ತು, ಬುದ್ಧನ ಬಳಿ ಕೇಳ್ಕೊಂಡು ಕೆಲವು ನಿಶ್ಚಿತ ಅನುಷ್ಠಾನ, ಉಪವಾಸ, ಹರಕೆಗಳನ್ನ ಸಲ್ಲಿಸಿದ್ರೆ ಬುದ್ಧದೇವ ತನ್ನ ಧ್ವನಿಯನ್ನ ಮರಳಿ ಕೊಡ್ತಾನೆ ಅನ್ನುವಂತಹ ನಂಬಿಕೆ ಆಕೆಯಲ್ಲಿತ್ತು. ಆಕೆಯ ನಿರೀಕ್ಷೆ ಮತ್ತು ವಿಶ್ವಾಸಗಳು ಪ್ರಬಲವಾಗಿದ್ವು. ಫಲಸ್ವರೂಪವಾಗಿ ಆ ನಂಬಿಕೆ ಸುಪ್ತ ಪ್ರಜ್ಞಾ ಮನಸ್ಸಿನ ಆ ಒಂದು ಬಿಂದುವಿನ ತನಕ ಮುಟ್ತು. ಆಕೆ ಸುಪ್ತ ಪ್ರಜ್ಞಾ ಮನಸ್ಸು ಆಕೆ ವಿಶ್ವಾಸದ ಮೇಲೆ ಪ್ರತಿಕ್ರಿಯೆಯನ್ನು ನೀಡ್ತಾ ಧ್ವನಿಯನ್ನ ಆಕೆಗೆ ಮರಳಿಸಿತ್ತು. ಇನ್ನೊಂದು ಉದಾಹರಣೆ ನೋಡೋಣ. TB ಕಾಯಿಲೆಯಿಂದ ನರಳುತ್ತಾ ಇದ್ದಂತಹ ತಂದೆಗೆ ಆತನ ಮಗ ಬಂದು ಹೇಳ್ತಾನೆ, ಅಪ್ಪ, ನಾನಿವತ್ತು ಹಿಮಾಲಯದಲ್ಲಿ ತಪಸ್ ಮಾಡ್ತಿದ್ದಂತಹ ಒಬ್ಬ ಸನ್ಯಾಸಿಯನ್ನ ಭೇಟಿ ಮಾಡ್ದೆ. ಅವ್ರ ಹತ್ರ ನನ್ನ ತಂದೆಗೆ ಹೀಗೆ ಅನಾರೋಗ್ಯ ಅಂತ ಹೇಳಿದಾಗ ಅವರು ಶಿವನೇ ಅವರಿಗೆ ಕರುಣಿಸಿರುವಂತಹ ಸಂಜೀವಿನಿ ಬೇರ್ನಿಂದ ತಯಾರಿಸಿರುವಂತಹ ಲೇಹ್ಯ ಇದು, ಇದನ್ನ ನಿನ್ನ ತಂದೆಯವರಿಗೆ ಕೊಡು, ಇದನ್ನ ತಗೊಂಡಂತಹ ಒಂದು ವಾರದೊಳಗಡೆ ಅವರು ಸಂಪೂರ್ಣವಾಗಿ ಆರೋಗ್ಯವಾಗ್ತಾರೆ, ಗುಣಮುಖರಾಗ್ತಾರೆ ಅಂತ ಹೇಳಿದ್ರು. ಇದನ್ನ ಶಿವನ ಜಪ ಮಾಡಿ ತಗೋಬೇಕಂತೆ ಅಂತ ಹೇಳಿ ಕೊಟ್ರು. ಆತರ ಹೇಳಿ ಮಗ ಆ ಲೇಹ್ಯವನ್ನ ಕೈಗೆ ಕೊಡ್ತಿದ್ದ ಹಾಗೇನೆ ತಂದೆಯ ಮುಖದಲ್ಲಿ ತಾನು ಕಾಯಿಲೆಯಿಂದ ಬಚಾವ ಆಗೋಗ್ತೀನಿ ಅನ್ನುವಂತಹ ಒಂದು ಭರವಸೆಯ ಬೆಳಕು ಮೂಡ್ತು. ಮತ್ತು ಸನ್ಯಾಸಿಯ ಮಾತಿನಂತೆ ಅವರ ಕಾಯಿಲೆ ಒಂದು ವಾರದಲ್ಲೇ ಮಾಯವಾಗಿತ್ತು. ಆದ್ರೆ ಸತ್ಯ ಏನಪ್ಪಾ ಅಂದ್ರೆ, ಮಗ ತಂದು ಕೊಟ್ಟಿದ್ದು ಆಯುರ್ವೇದ ಅಂಗಡಿಯಿಂದ ತಂದಂತಹ ಒಂದು ಸಾಮಾನ್ಯ ಲೇಹ್ಯ. ಅಲ್ಲಿ ಚಮತ್ಕಾರ ಮಾಡಿದ್ದು ಅದು ಶಿವನಿಂದಲೇ ಕೊಡಲ್ಪಟ್ಟಂತಹ ಸಂಜೀವಿನಿ ಬೇರಿನಿಂದ ಮಾಡಲ್ಪಟ್ಟಿದೆ ಅನ್ನುವಂತಹ ಒಂದು ಮಾತು. ಆ ಮಾತು ಎಷ್ಟರ ಮಟ್ಟಿಗೆ ಪ್ರಭಾವಶಾಲಿಯಾಗಿತ್ತು ಅಂತಂದ್ರೆ, ರೋಗಿ ಆ ಲೇಹ್ಯವನ್ನ ತಿಂದ್ರೆ ನನ್ನ ರೋಗ ಗುಣವಾಗೇ ಆಗತ್ತೆ ಮತ್ತು ಅನ್ನುವಂತಹ ಅದಮ್ಯವಾದ ನಂಬಿಕೆಯಿಂದಾಗಿ ಸುಪ್ತ ಪ್ರಜ್ಞೆಯಲ್ಲಿ ಬಲವಾಗಿ ಆ ನಂಬಿಕೆ ನಿಂತ್ಬಿಡುತ್ತೆ. ಮತ್ತೆ ರೋಗವಾಸಿಯಾಗುವಂತೆ ಸುಪ್ತ ಪ್ರಜ್ಞೆ ಮನಸ್ಸಿಗೆ ಆದೇಶವನ್ನ ಕೊಡ್ತಾ ಹೋಗುತ್ತೆ. ಅದು ದೇಹದ ಎಲ್ಲಾ ಭಾಗಗಳಿಗೂ ತಲುಪಿ ಅವರ ರೋಗ ಸಂಪೂರ್ಣವಾಗಿ ಗುಣವಾಗುತ್ತೆ. ಎರಡು ಉದಾಹರಣೆಗಳಿಂದ ನಮ್ಗೆ ಗೊತ್ತಾಗುತ್ತೆ ನಾವು ಯಾವ ರೀತಿ ನಮ್ಮ ಮನಸ್ಸಿಗೆ ಒಂದು ಸಕಾರಾತ್ಮಕವಾದಂತಹ ಸಲಹೆಯನ್ನ ಕೊಡೋದ್ರಿಂದ ರೋಗದಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು ಅಂತ ಹೇಳಿ. ವಿಭಿನ್ನ ಚಿಕಿತ್ಸಾ ಪದ್ಧತಿಗಳು, ಆಸ್ಟ್ರಿಯೋಪತಿ ಇರ್ಬೋದು, ಕಾಯರೋಪ್ರಾಕ್ಟಿಸ್ ಇರ್ಬೋದು, ಚೀಕ್ವಾಂಗ್ ಇರ್ಬೋದು, ಆಕ್ಯುಪಂಚರ್, ನೇಚರೋಪತಿ ಮೊದಲಾದವು ಉಲ್ಲೇಖನೀಯ ರೋಗ ಶಮನದ ಕಾರ್ಯವನ್ನ ಎಸಗ್ತವೆ. ಆದರೆ ಅದೇ ರೀತಿಯಲ್ಲಿ ಜಗತ್ತಿನ ವಿವಿಧ ಧರ್ಮಗಳಲ್ಲಿ ಮಾಡುವಂತಹ ಅನುಷ್ಠಾನಗಳು, ವ್ರತಗಳು ಇವೆಲ್ಲವೂ ಕೂಡ ಸುಪ್ತ ಪ್ರಜ್ಞಾ ಮನಸ್ಸಿನ ಮೂಲಕವೇ ನಡೆಯುತ್ತೆ. ಮತ್ತೆ ಅದೊಂದೇ ಚಿಕಿತ್ಸಕ. ಯಾರು ಚಿಕಿತ್ಸಕ? ಸುಪ್ತ ಪ್ರಜ್ಞೆಯೇ ಚಿಕಿತ್ಸಕ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಈಗ ನಮ್ಮ ಕೈ ಬೆರಳಿನ ಗಾಯವನ್ನ ಸುಪ್ತ ಪ್ರಜ್ಞೆಯ ಮನಸ್ಸು ಹೇಗೆ ವಾಸಿ ಮಾಡುತ್ತೆ? ಡಾಕ್ಟರ್ ಪಟ್ಟಿ ಕಟ್ಟಿ ಹೇಳ್ತಾರೆ, ನಾ ಮಾಡೋದೆಲ್ಲ ಮಾಡಿ ಆಗಿದೆ, ಇನ್ನು ದೇವ್ರು ನಿಮ್ಗೆ ಎಲ್ಲ ವಾಸಿ ಆಗುತ್ತೆ ಹೋಗಿ ದೇವ್ರ ದಯೆಯಿಂದ ಅಂತ ಹೇಳಿ ಅನ್ನೋಂಥ ಒಂದು ಮಾತು ಸಾಮಾನ್ಯವಾಗಿ ಬರ್ತಾ ಇರುತ್ತೆ. ಅಂತಂದ್ರೆ ಅಲ್ಲಿ ದೇವ್ರ ದಯೆ ಅಂದ್ರೆ ಏನು? ಅದು ನಮ್ಮ ಸುಪ್ತ ಪ್ರಜ್ಞೆನೇ.
ಮತ್ತೆ ಇದು ಪ್ರಕೃತಿಯಿಂದ ವಾಸಿಯಾಗುತ್ತೆ ಅಂದ್ರೂ ಅಷ್ಟೇ, ಪ್ರಾಕೃತಿಕ ನಿಯಮಕ್ಕೆ ಇನ್ನೊಂದು ಹೆಸರೇ ಸುಪ್ತ ಪ್ರಜ್ಞಾ ಮನಸ್ಸಿನ ನಿಯಮ. ಆತ್ಮರಕ್ಷೆಯ ಸಹಜ ಭಾವವೇ ಪ್ರಕೃತಿಯ ಮೊದಲ ನಿಯಮ ಮತ್ತು ಆತ್ಮರಕ್ಷೆ ಸುಪ್ತ ಪ್ರಜ್ಞಾ ಮನಸ್ಸಿನ ಮೊದಲ ಕರ್ತವ್ಯವಾಗಿರುತ್ತೆ. ನಮ್ಮ ಅತ್ಯಂತ ಸಹಜವಾದಂತಹ ಪ್ರಬಲ ನಂಬಿಕೆಯೇ ಸಶಕ್ತ ಆತ್ಮ ಸಲಹೆ. ನಮ್ಮ ಆತ್ಮಕ್ಕೆ ನಾವು ಎಷ್ಟು ಮಟ್ಟಿಗೆ ಸಶಕ್ತವಾದಂತಹ ಸಲಹೆಯನ್ನು ಕೊಡ್ತೀವಿ ಅಷ್ಟ್ರ ಮಟ್ಟಿಗೆ ನಾವು ನಮ್ಮ ಕಾಯಿಲೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಅದೇ ರೀತಿನಲ್ಲಿ ನಾವು ಇಲ್ಲಿವರೆಗೂ ನಾನಿಷ್ಟು ಹೇಳಿದ್ನಲ್ವಾ, ಅಷ್ಟು ಪಾಯಿಂಟ್ಸ್ನಲ್ಲಿ ನೆನಪಲ್ಲಿ ಇಟ್ಕೊಳ್ಬೇಕಾದಂತಹ ಮುಖ್ಯವಾದ ಪಾಯಿಂಟ್ಗಳು ಯಾವುದು ಅಂದ್ರೆ, ಉಪಶಮನದ ಶಕ್ತಿ ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನಲ್ಲೇ ಇದೆ ಅನ್ನೋದನ್ನ ಸ್ವತಃ ಮತ್ತೆ ಮತ್ತೆ ನೆನಪಿಸ್ಕೊಳ್ತಾ ಇರಿ. ನಾನು ಆರೋಗ್ಯವಾಗಿದ್ದೀನಿ, ನಾನು ಆರೋಗ್ಯವಾಗಿದ್ದೀನಿ ಅಂತ ಪದೇ ಪದೇ ನಮಗೆ ನಾವೇ ಹೇಳ್ಕೊಳ್ಳೋದ್ರಿಂದ ನಾವು ಖಂಡಿತವಾಗ್ಲೂ ನಮ್ಮ ಆರೋಗ್ಯವನ್ನ ಮರಳಿ ಪಡಿಬಹುದು. ಮತ್ತೆ ನಂಬಿಕೆ ನೆಲದಲ್ಲಿ ಬಿತ್ತಿದಂತಹ ಬೀಜದಂತೆ ಅಂತ ಹೇಳಿ ತಿಳ್ಕೊಳ್ಬೇಕು. ಅದು ತನ್ನ ಕಡೆಯಿಂದ ಫಲವನ್ನ ನೀಡೇ ನೀಡುತ್ತೆ. ನಿಮ್ಮ ಮನಸ್ಸಿನಲ್ಲಿ ವಿಚಾರದ ಬೀಜವನ್ನ ಬಿತ್ತಿ ಅದು ನಿರೀಕ್ಷೆಯ ನೀರು ಮತ್ತು ಗೊಬ್ಬರ ಹಾಕಿ ಅದು ವಾಸ್ತವದಲ್ಲಿ ಬದಲಾಗುತ್ತೆ, ಫಲವನ್ನ ಕೊಟ್ಟೇ ಕೊಡುತ್ತೆ. ಯಾವುದೇ ಪುಸ್ತಕ ಇರ್ಬೋದು, ಹೊಸ ಆವಿಷ್ಕಾರ ಇರ್ಬೋದು, ಅವೆಲ್ಲವೂ ಕೂಡ ನಮ್ಮ ವಿಚಾರ ಯೋಜನೆಯೇ ಆಗಿರುತ್ತೆ. ಅದನ್ನ ಮನಸ್ಸಿನಲ್ಲಿ ಎಷ್ಟು ಸಕಾರಾತ್ಮಕವಾಗಿ ನಾವು ತುಂಬ್ತೀವೋ ಅಷ್ಟು ಸಕಾರಾತ್ಮಕವಾಗಿ ಅದು ಫಲವನ್ನ ಕೊಡುತ್ತೆ. ಬೇರೆ ಯಾರ ಪರವಾಗಿನಾದ್ರೂ ನಾವು ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನಿಂದ ಬೇಡಿಕೆಯನ್ನ ಇಡ್ಬೋದು, ಪ್ರಾರ್ಥನೆಯನ್ನ ಮಾಡ್ಬೋದು. ಅವರಿಗೆ ಒಳ್ಳೆಯದಾಗ್ಲಿ, ಒಳಿತಾಗ್ಲಿ ಅಂತ ಹೇಳಿ, ಆರೋಗ್ಯ ಸುಧಾರಿಸ್ಲಿ ಅಂತ ಹೇಳಿ ಕೂಡ ಪ್ರಾರ್ಥನೆಯನ್ನ ಮಾಡಿ ಅದನ್ನು ಕೂಡ ಸಫಲಗೊಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಹೋಪೋನೋಪೋನೋ ಪ್ರಾರ್ಥನೆ ಬಗ್ಗೆ ನೀವು ಕೇಳಿರ್ಬೋದು, ಆ ರೀತಿನಲ್ಲಿ ಅದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಮತ್ತೆ ಒಂದು ಉಪಶಮನದ ಒಂದೇ ಪ್ರಕ್ರಿಯೆ ಅಂತ ಅಂದ್ರೆ ಅದು ನಂಬಿಕೆ. ಅದು ಒಂದೇ ಉಪಶಮನದ ಶಕ್ತಿ ಅಂದ್ರೆ ಅದು ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸು. ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ ಎಷ್ಟಿರುತ್ತೆ ಅಂತ ಹೇಳಿದ್ರೆ, ನಾವು ಆದೇಶವನ್ನ ಕೊಡೋದ್ರ ಮೂಲಕ ಯಾವ ಚಮತ್ಕಾರವನ್ನ ಬೇಕಾದ್ರೂ ಮಾಡೋದಿಕ್ಕೆ ಸಾಧ್ಯ ಆಗುತ್ತೆ. ನಾನು ನನ್ನ ವಿದ್ಯಾರ್ಥಿಗಳ ಮೇಲೇನೆ ಇದನ್ನ ಪ್ರಯೋಗ ಮಾಡಿ ನೋಡಿದ್ದೀನಿ. ಅಂದ್ರೆ ಮಕ್ಕಳಿಗೆ ಈಗೆಲ್ಲ ನಿಮಗ್ ತುಂಬಾ ಸುಸ್ತಾಗ್ತಿದೆ ಅಲ್ವಾ, ನಿಮ್ಗೆಲ್ಲ ಒಂಥರ ಸುಮ್ನೆ ಕುತ್ಕೋಬೇಕು ಅನಿಸ್ತಿದೆ ಅಲ್ವಾ ಅಂತ ಒಂದೆರಡು ನಿಮಿಷ ಹೇಳ್ತಿದ್ದಂಗೆ ಮಕ್ಳೆಲ್ಲಾನು ಕೂಡ ಹಾಗೆ ಬಳಲೋದವ್ರಂಗೆ, ಹ್ಞೂ ಮಿಸ್ ಸುಸ್ತಾಗ್ತಾ ಇದೆ ಮಿಸ್ ಅಂತ ಹೇಳಿ ಹೇಳೋದನ್ನ ಕೇಳಿದ್ದೀನಿ. ಮತ್ತೆ ಅದೇ ರೀತಿನಲ್ಲಿ ಒಂದು 2 kg ಭಾರನೂ ಎತ್ತಕ್ಕಾಗದೇ ಇರೋಂತಹ ಹುಡುಗಿಗೆ ಫೋಕಸ್ ಮಾಡು, ಕಾನ್ಸಂಟ್ರೇಟ್ ಮಾಡು, ನಿನ್ ಕೈಲಿ ಆಗುತ್ತೆ ಅಂತ ಅನ್ಕೋ, ನಿನ್ ಕೈಲಿ ಆಗೇ ಆಗುತ್ತೆ, ಆಗೇ ಆಗುತ್ತೆ ಎತ್ತು ಅಂದಾಗ ಅವಳು ಅಷ್ಟೇ ಸರಾಗವಾಗಿ ಏನು ರಿಸ್ಕ್ ಇಲ್ದಂಗೆ ಅದನ್ನು ಎತ್ತಿಟ್ಟಿದ್ದನ್ನು ಕೂಡ ನಾನು ನೋಡಿದ್ದೀನಿ. ಇದೆಲ್ಲದ್ರಿಂದ ನಮ್ಗೆ ಗೊತ್ತಾಗೋ ವಿಚಾರ ಏನು ಅಂತಂದ್ರೆ, ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿಗೆ ನಾವು ಯಾವ ರೀತಿ ಸಲಹೆಯನ್ನ ಕೊಡ್ತೀವೋ ಆ ಒಂದು ಅದಕ್ಕೆ ತಕ್ಕಂತಹ ಶಕ್ತಿಯನ್ನ ನಮ್ಮಲ್ಲಿ ಉತ್ಪತ್ತಿ ಮಾಡುತ್ತೆ. ನಾವು ರೋಗವನ್ನು ಕೂಡ ಬರ್ಸ್ಕೊಳ್ಬೋದು, ಅಯ್ಯೋ ನನ್ನ ಕೈಲಿ ಆಗ್ತಿಲ್ಲ, ತುಂಬ ಜನ ಹೇಳೋದನ್ನ ಕೇಳ್ತಿರ್ತೀವಿ, ಇಲ್ಲಪ್ಪ ನನ್ನ ಕೈಲಾಗಲ್ಲ, ನನ್ನ ಕೈಲಿ ನಡೆಯೋದಿಕ್ಕಾಗಲ್ಲ, ನನ್ನ ಕೈಲಿ ಕೆಲಸ ಮಾಡೋದಿಕ್ಕಾಗಲ್ಲ. ಯಾಕೆಂದ್ರೆ ಅವ್ರಿಗೆ ಅವರೇ ಹೇಳ್ಕೊಳ್ತಾ ಇದ್ದಾರೆ, ಅವ್ರಿಗೆ ಅವರೇ ಅವರ ಸುಪ್ತ ಪ್ರಜ್ಞೆಗೆ ಅವರು ಕಾಶನ್ನ ಕೊಡ್ತಿದ್ದಾರೆ, ನನ್ನ ಕೈನಲ್ಲಿ ಆಗಲ್ಲ ಆಗಲ್ಲ ಅನ್ನುವಂತಹ ಕಾಶನ್ನ ಅವರು ಕೊಡ್ತಾ ಇರ್ತಾರೆ. ಹಾಗಾಗಿನೇ ಅವರು ಎಲ್ಲದರಲ್ಲೂ ವಿಫಲರಾಗ್ತಿರ್ತಾರೆ. ಅವ್ರಿಗೆ ಸ್ವಲ್ಪ ಕೆಲಸ ಮಾಡ್ತಿದ್ದಂಗೆ ಆಯಾಸ ಆಗುತ್ತೆ, ಏನು ಮಾಡೋದು ಬೇಡ, ಸುಮ್ಮನೆ ಕೂರೋಣ ಅನ್ನುವಂತಹ ಒಂದು ಆಲಸ್ಯ ಸ್ಥಿತಿ ಉಂಟಾಗುತ್ತೆ. ಇದೇ ಎಲ್ಲ ರೀತಿ ಎಲ್ಲದರಲ್ಲೂ ಕೂಡ ಇದೇ ರೀತಿ ನಮಗೆ ನಮ್ಮ ಮನಸ್ಸಿನ ಶಕ್ತಿಯಿಂದ ನಾವು ನಡೆಸಬಹುದಾದಂಥ, ನಮ್ಮ ಕೈಲಿ ಆಗುತ್ತೆ ಅಂದ್ರೆ ಆಗುತ್ತೆ, ಆಗಲ್ಲ ಅನ್ಕೊಂಡ್ರೆ ಏನು ಕೂಡ ಆಗೋದಿಲ್ಲ. ಹೀಗೆ ಪ್ರಾಚೀನ ಕಾಲದಿಂದಲೂ ಕೂಡ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿಯನ್ನ ಬಳಸ್ಕೊಂಡು ಈವಾಗ್ಲೂ ಕೂಡ ಈ ಮಂತ್ರ, ತಂತ್ರ, ಜಪ ಏನು ನಾವು ವ್ರತ ಅನುಷ್ಠಾನಗಳನ್ನ ಮಾಡ್ತಿದೀವಿ, ಇದೆಲ್ಲದೂ ಕೂಡ ಇದೇ ರೀತಿ ಕೆಲಸ ಮಾಡ್ತಾ ಇರೋದು ಫ್ರೆಂಡ್ಸ್. ಹಾಗಾಗಿ ಈಗಲೂ ಕೂಡ ನಾವು ಅದನ್ನ ಬಳಸ್ಕೊಂಡು ಅತ್ಯುತ್ತಮವಾದಂತಹ ಆರೋಗ್ಯವನ್ನ, ಜೀವನವನ್ನ ಹೊಂದೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ. ನೀವೆಲ್ಲರೂ ಕೂಡ ಅದನ್ನ ಉಪಯೋಗಿಸ್ಕೊಳ್ಳಿ, ನಿಮ್ಮ ಮನಸ್ಸಿನ ಶಕ್ತಿಯನ್ನ ಬಳಸ್ಕೊಳ್ಳಿ. ಇದೇ ಧ್ಯಾನ ಫ್ರೆಂಡ್ಸ್. ಧ್ಯಾನ ಮಾಡಿ, ಫೋಕಸ್ ಮಾಡಿ ಅನ್ನೋದಂದ್ರೆ ಇದೇನೆ. ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸು ಒಂದು ಕಡೆ ಕೇಂದ್ರೀಕೃತವಾಗುತ್ತೆ. ನಾವು ಅದಕ್ಕೆ ಒಂದು ಉತ್ತಮವಾದಂತಹ ಒಂದು ಕಾಶನ್ ಅನ್ನ ಕೊಡೋದ್ರಿಂದ ನಮ್ಮ ಮನಸ್ಸು ಸಂಪೂರ್ಣವಾಗಿ ಅದನ್ನ ನಂಬುತ್ತೆ. ಅದು ಯಾವಾಗ ನಮ್ಮ ಮನಸ್ಸು ನಂಬುತ್ತೆ, ನಮ್ಮ ಸುಪ್ತ ಪ್ರಜ್ಞೆ ನಂಬುತ್ತೆ, ಅದು ಖಂಡಿತವಾಗ್ಲೂ ಒಂದು ವರ್ತಮಾನದಲ್ಲಿ ಅಥವಾ ಒಂದು ಎಚ್ಚರದ ಸ್ಥಿತಿಯಲ್ಲಿ ನಮಗೆ ಅದು ಫಲವನ್ನ ಕೊಟ್ಟೇ ಕೊಡುತ್ತೆ. ಅದು ನೀವು ನೆಗೆಟಿವ್ ಆಗಿರೋದಾಗಿರ್ಬೋದು, ಪಾಸಿಟಿವ್ ಆಗಿರೋದಾಗಿರ್ಬೋದು. ನೀವು ಪಾಸಿಟಿವ್ ಆಗಿರುವಂತಹ ಒಂದು ಕಾಶನನ್ನ, ಸಲಹೆಯನ್ನ ನಮ್ಮ ಸುಪ್ತ ಪ್ರಜ್ಞೆಗೆ ಕೊಡ್ತಾ ಹೋದಂತೆ ನಾವು ನಮ್ಮ ಜೀವನದಲ್ಲಿ ಅದ್ಭುತಗಳನ್ನ ಸಾಧಿಸೋದಕ್ಕೆ ಸಾಧ್ಯ ಇದೆ. ನಮ್ಮ ಇಷ್ಟದ ಒಂದು ವೃತ್ತಿಯನ್ನ ನಾವು ಪಡ್ಕೊಳ್ಳೋದಕ್ಕೆ, ಕೆಲಸವನ್ನು ಪಡ್ಕೊಳ್ಬೋದು, ಮನೆಯನ್ನ ಕಟ್ಟಬಹುದು, ಉತ್ತಮವಾದ ಮಕ್ಕಳನ್ನ ಪಡ್ಕೊಳ್ಬಹುದು, ಉತ್ತಮವಾದಂತಹ ಜೀವನವನ್ನ ಕಟ್ಕೊಳ್ಬಹುದು, ಆರೋಗ್ಯವಾಗಿರಬಹುದು. ಇದಕ್ಕೋಸ್ಕರ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ. ಯಾವುದೋ ಡಾಕ್ಟರ್ಗಳನ್ನ, ದೇಶ ವಿದೇಶದ ಡಾಕ್ಟರ್ಗಳನ್ನ ನೋಡ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಏನೂ ಮಾಡಬೇಕಾಗಿಲ್ಲ ಫ್ರೆಂಡ್ಸ್, ಎಲ್ಲೂ ಹೋಗ್ಬೇಕಾಗಿಲ್ಲ. ಕೇವಲ ನಮ್ಮ ಮನಸ್ಸಿನಲ್ಲಿರುವಂತಹ ಸುಪ್ತ ಪ್ರಜ್ಞೆಯನ್ನ ನಾವು ಬಳಸ್ಕೊಂಡ್ರೆ ಸಾಕು, ನಮ್ಮ ಜೀವನವನ್ನ ಬಂಗಾರವಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಜೀವಂತ ಉದಾಹರಣೆ ಅಂದ್ರೆ ನಾನೇನೆ. ನನಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿ ಅದರ ಆಪ್ರೇಷನ್ ಎಲ್ಲ ಆದಾಗ್ಯೂ ಕೂಡ ನಾನು ಇಷ್ಟು ಆ್ಯಕ್ಟಿವ್ ಆಗಿ ನನ್ನ ಸಂಸಾರವನ್ನು ನಿಭಾಯಿಸ್ತಾ, ನನ್ನ ಕೆಲಸವನ್ನು ನಿಭಾಯಿಸ್ತಾ, ಮಕ್ಕಳನ್ನ ನೋಡ್ಕೊಳ್ತಾ, ನಾನು ಈ ಒಂದು ಯೂಟ್ಯೂಬಲ್ಲೂ ಕೂಡ ಏನು ನನ್ನ ಕೈಲಾದಂತಹ ಸಮಾಜ ಸೇವೆಯನ್ನು ಮಾಡೋದಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿದ್ರೆ, ನನ್ನ ಸುಪ್ತ ಪ್ರಜ್ಞಾ ಮನಸ್ಸಿಗೆ ನಾನು ಕೊಡ್ತಿರುವಂತಹ ಏನು ಒಂದು ಸಲಹೆ, ನನ್ನಿಂದ ಆಗತ್ತೆ, ನನ್ನಿಂದ ಆಗತ್ತೆ ಮತ್ತು ನನ್ನಿಂದ ಆಗತ್ತೆ ಅನ್ನುವಂತಹ ಸಲಹೆ, ನಾನು ಆರೋಗ್ಯವಾಗಿದ್ದೀನಿ ಅನ್ನುವಂತಹ ಸಲಹೆ, ಇದೆಲ್ಲದೂ ಕೂಡ ನನ್ನ ಜೀವನದಲ್ಲಿ ತುಂಬ ಒಳ್ಳೆ ಪರಿಣಾಮವನ್ನು ಬೀರ್ತಾ ಇದೆ ಫ್ರೆಂಡ್ಸ್. ನನ್ನ ಉದಾಹರಣೆಯನ್ನೇ ತಗೊಳ್ಳಿ, ಇದನ್ನು ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ Sneha-Sangama kannada channel ನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದರಿಂದ ನಮಗೆ motivation ಸಿಕ್ದಂಗೆ ಆಗುತ್ತೆ, ಇನ್ನಷ್ಟು ಉತ್ತಮವಾದಂಥ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮರಿತೀರಾ ತಪ್ತೀರಾ, ಈ ಒಂದು ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಉಪಯುಕ್ತವಾದಂತಹ ವ್ಲಾಗ್ನೊಂದಿಗೆ. ಹೋಗ್ಬರ್ಲಾ ಫ್ರೆಂಡ್ಸ್? ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ, ನಿಮ್ಮ ಮನಸ್ಸಿಗೆ ಒಳ್ಳೊಳ್ಳೆ ಸಲಹೆಗಳನ್ನು ನೀಡ್ತಾ ಇರಿ.